ಆಯಿತು. ಯಪ್ಪು ಭಾಳ ಕೆಟ್ಟ. ಸಂಶಯಾತ್ಮ ವಿನಶ್ಯತಿ, ಸಂಶಯಾತ್ಮ ವಿನಶ್ಯತಿ. ಅದಕ್ಕೆ ಒಳಗೆ ಈ ಪೆಟ್ಟಿಗೆ ಒಳಗೆ ಈ ಡಿವೈಸ್ನೊಳಗೆ ಏನು ಕಳಿಸ್ಬೇಕು ಏನು ಕಳಿಸ್ಬಾರ್ದು ಎಚ್ಚರಿಕೆ ಇರಬೇಕು, ಎಚ್ಚರಿಕೆ ಇರಬೇಕು. ಆದರೆ ಇಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡ್ತಕ್ಕಂಥ ನೀವು ನಿಮ್ಮ ಮಕ್ಕಳಿಗೆ ಏನು ತುಂಬ್ತೀರಿ ಗೊತ್ತದ? ಏಯ್ ಅಲ್ಲಿ ಹೋಗಬೇಡ, ದೆವ್ವ ಐತೆ ಅಲ್ಲೇ ತುಂಬಿದ್ರಿ. ನಿನ್ನ ಕಡೆಯಿಂದ ಏನಾಗೋದಿಲ್ಲ ತುಂಬಿದ್ರಿ. ನಿನ್ನ ಹಣೆ ಬರೀ ಇಷ್ಟಳ ತುಂಬಿದ್ರಿ. ಅವ್ರನ್ನ ಏನು ಮಾಡಿಟ್ರಿ ನೀವು? ಹೇಳಿ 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 ನಿಮ್ಗೆ ಗೊತ್ತೇ ಇಲ್ಲದು. ನಾನು ಹೇಳುವ, ನಾನು ಆಡುವ ಪ್ರತಿಯೊಂದು ಮಾತು ನನ್ನ ಮಗನ ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತೋ ನಿಮ್ಗೆ ಗೊತ್ತಿಲ್ಲ. ಭಾಳ ಸೂಕ್ಷ್ಮದು. ಸುಮ್ಮನೆ ಹಡಿತೀರಿ ಕರೆ, ಹಡಿತೀರಿ, ಆದ್ರೆ ಆ ಮಗುವನ್ನು ಸಾಕೋದು ಎಷ್ಟು ಕಠಿಣ ನಿಮ್ಗೆ ಗೊತ್ತಿಲ್ಲ. ಮಕ್ಕಳನ್ನು ಸಾಕೋದು ಭಯಂಕರ ಕಠಿಣದು. ಅವರ ಹಾವಭಾವಗಳನ್ನು, ಅವರ ಫೀಲಿಂಗ್ಸನ್ನು, ಅವರ ವರ್ತನೆಗಳನ್ನು ಗಮನಿಸೋದೇ ಇಲ್ಲ ನಾವು. ಅವರ ಭಾಷೆಯನ್ನು ಗಮನಿಸೋದೇ ಇಲ್ಲ. ಹಾಂ, ನೋಡಿರ್ಬೇಕು ಎಷ್ಟು ತಪ್ಪು ಮಾಡ್ತೀವಿ ತಂದೆ ತಾಯಿಯಾದವರು. ಎಷ್ಟೋ ದಿವಸದ ಮೇಲೆ ಒಂದು ಮಗು ಆಗಿರ್ತದೆ. ಎಲ್ಲ ಇಡೀ ಪ್ರೀತಿ ಧಾರೆ ಇರ್ತೀರಿ. ಅದು ಏನು ಮಾಡಿದ್ರು ಚಲೋ, ಅಮ್ಮ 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 ಅಂದ ನನ್ನ ಮಗ ಅಮ್ಮ ಅಂತೂ ಯಪ್ಪ ಅಂತ ಕಕ್ಕಲಾತಿ ಬಂದ್ಬಿಡ್ತತ್ತ. ಏನೋ ಆಟ ಆಡ್ತಾ ಆಡ್ತಾ ಒತ್ತು, ಈ ಎಷ್ಟು ಚಂದ ಒತ್ತು ಅಂತೀರಿ, ಮುಂದೆ ಚಲೋ ತುಂಬ ಓದ್ಕೊ ನಾವು. ಇವತ್ತು ಚಂದ ಒತ್ತು ಅಂತೀರಲ್ಲ, ಮುಂದೆ ಓದ್ಕೊಂತ ಹೋಗ್ಕ ನಾವು ಗ್ಯಾರಂಟಿ. ಅವನು ಸುಮ್ಮನೆ ಅದು ಅವನ ಆನಂದ ಅನ್ನಿಸ್ತವಾಗ, ಅವ ಮಾಡಿದ್ದೆಲ್ಲ ಚಲೋ ಅನ್ನಿಸ್ತು. ಯಾರಿಗೆ ಬೈದಿದ್ದು ಈ ಎತ್ತ ಚಂದ ಹಲಕಟ್ಟ ಹಲಕಟ್ಟ ಬೈತಾನವ, ಚಂದ ಬೈತಾನಂತ ಹಲಕಟ್ಟ ಹಲಕಟ್ಟ ಮಾತಾಡಿದ್ರೆ ಅಶ್ಲೀಲ ಶಬ್ದಗಳು ಬರ್ತಾವೆ ಮುಂದೆ ಮಕ್ಕಳದು. ಗಮನಿಸಲೇ ಇಲ್ಲ, ತಪ್ಪಿದೀವಿ ನಾವು. ಇವತ್ತು ನೀವು ನಿಮ್ಮ ಮಕ್ಕಳಿಗೆ ಬೈಬ್ಯಾಡ್ರಿ. ನಿಮ್ಮ ಮಕ್ಕಳಿಗೆ ಏನದಾರ ನಿಮ್ಮ ಫಲ ಅವು, ನಿಮ್ಮದೊಂದು ತುಕ್ಕುಡಿ, ನಿಮ್ಮದೊಂದು ಅಂಶ. ದೇಹವನ್ನು ಒಂದು ಅಂಶವಾಗಿ ಕೊಟ್ರಿ, ಮನಸ್ಸನ್ನು ಕೂಡ ಕೊಟ್ರಿ. ಎಂಥದು ಹೊಲಸು ಮನಸ್ಸು ಕೊಟ್ರಿ ನೀವು. ಗೊತ್ತಿರಲಿ, ಎಲ್ಲ ತಂದೆ ತಾಯಿಯರು ತಪ್ಪು ಮಾಡೋದಿದೆ. ಮಗು ಅದ ಬಿಡ, ಅವನಿಗೇನು ತಿಳಿತದಂತ ಅಂತೀರಿ ನೀವು, ಎಲ್ಲ ತಿಳ್ಕೊತಾವು. ಯಾವಾಗ ಇನ್ನೂ ಸಣ್ಣವಿದ್ದಾಗ ಏನೂ ಗೊತ್ತಾಗುವುದಿಲ್ಲ ಅಂತ ನೀವು ತಿಳ್ಕೊಂಡಾಗ ಎಲ್ಲ ಗೊತ್ತು ಮಾಡ್ಕೊತಾವು. ನೀವು ನಿಮ್ಮ ತಂದೆ ತಾಯಿ ಕೂಡ ವ್ಯವಹಾರ ಮಾಡೋದನ್ನು ನೋಡ್ತಾವೆ, ಪಕ್ಕ ಗ್ರಾಸ್ಪ್ ಮಾಡ್ಕೊತಾವು, ಕ್ಯಾಚ್ ಮಾಡ್ಕೊತಾವು.
ಅಪ್ಪ ಕರಿತಾನ, ಬರ್ತೀನಿ ಕೊಡಪ್ಪ, ಏನು ಓದಿರ್ತೀರಿ? ಕ್ಯಾಚ್ ಆಯ್ತು, ಕ್ಯಾಚ್ ಆಯ್ತು. ಹೌದಾ? ಅವು ಬೇಕು ಅಂತಾರೆ, ಅಪ್ಪ ಬೇಕು ಅಂತಾರೆ, ಕ್ಯಾಚ್ ಆಯಿತು. ಸೇಮ್ ರಿಪಿಟೇಷನ್ ನಿಮಗೆ. ಮುಂದೆ ವಯಸ್ಸಾದಾಗ ಇದು ಡಬಲ್ ಡಬಲ್ ಬರ್ತದೆ, ಅದು ಡಬಲ್ ಬರ್ತದೆ. ನೀವೇ ಮಾಡಿದ್ದಲ್ಲ ಅದು, ನೀವೇ ಕ್ರಿಯೇಟ್ ಮಾಡಿದ್ದದು. ಉಲ್ಟಾ ನೀವೇನು ಮಾಡಬೇಕಾಗಿತ್ತು? ಗುರುಗಳ ಮನೆ ಕರೆಸ್ಬೇಕು, ಉದ್ದಕ್ಕೆ ಸಾಷ್ಟಾಂಗ ಹಾಕ್ರಿ, ನೋಡ್ತಾವು ನೋಡ್ತಾವು. ಹಾಂ, ಗುರುಗಳು ಬಂದು ನಮಸ್ಕಾರ ಮಾಡಬೇಕು. ದೇವ್ರು ಬಂದಿಲ್ಲರಿ, ನಮಸ್ಕಾರ ಮಾಡಿರಿ, ಗೊತ್ತಾಗ್ತದೆ ಅದಕ್ಕೆ. ಇಂಥವು ಕೊಡಲಿಲ್ಲ ನೀವು, ಇಂಥವು ಕೊಡಲೇ ಇಲ್ಲ. ನೀವು ವಿಭೂತಿ ಹಚ್ಚ್ರಿ, ಹಚ್ಕೊಂತಾವು. ನೀವು ಹಚ್ಕೊಳೋದಿಲ್ಲ, ಹಚ್ಕೊಂತೀರ, ಹಚ್ಕೊಂತವೇನು? ನೀವು ಲಿಂಗ ಪೂಜೆ ಮಾಡ್ಕೊಳೋದಿಲ್ಲ. ಭಾಳ ಹೇಳಕ್ಕೆ ಹೋಗ್ಬೇಡ್ರಿ ನೀವು. ಲಿಂಗ ಪೂಜೆ ಮಾಡ್ಕೋ, ವಿಭೂತಿ ಹಚ್ಕೋ, ಗುರುಗಳ ಬಂದು ನಮಸ್ಕಾರ ಮಾಡು ಹೇಳ್ತೀರಿ ಯಾಕೋಪ? ಸುಮ್ಮನೆ ಮಾಡಿರಿ, ಅನುಕರಣೆ ಮಾಡ್ತಾವು. ಅದನ್ನು ಮಾಡಲಿಲ್ಲ. ನನ್ನ ಮಗ ನನಗೆ ಕಿಮ್ಮತ್ತು ಕೊಡೋಲ್ಲ. ಕೊಟ್ಟೆ ಮಗ ನೀನು ನಿಮ್ಮ ಅಪ್ಪಗೆ, ನೀನು ನಿಮ್ಮ ಅಪ್ಪಗೆ ಕೊಟ್ಟು ನೀವೇನೂ ಮಾಡೋದಿಲ್ಲ. ಅಪೇಕ್ಷೆ ಭಾಳ ನಿಮ್ಮ ಮಕ್ಕಳಿಂದ ಅಪೇಕ್ಷೆ. ನೀವೇ ಹಾಕಿಕೊಟ್ಟಿರಿ ದಾರಿ. ಇವತ್ತು ಏನಾಗ್ಯದ ನೀವೇ ಕಾರಣ, ನೀವೇ. ಎಷ್ಟೋ ಮಂದಿ ಬರ್ತಾರೆ, ಗುರುಗಳ ನನ್ನ ಮಗ ಈಗ 9ನೇ ರೀ, ಒಂದೊಂದು ಪ್ಯಾಕ್ ಸಿಗರೇಟ್ ಸೇರ್ತನ್ರಿ ಗುರುಗಳ, ಇದ್ದೊಬ್ಬ ಮಗ ರೀ, ಹಾಳಾಗಿ ಹೋದ್ರೆ ನಾಳೆ ಅಸ್ತಮಾ ಆಗಿ ಬಂದ್ರೆ ಕ್ಯಾನ್ಸರ್ ಆದ್ರೆ ಏನು ಮಾಡ್ಬೇಕು ರೀ, ಏನು ಸ್ವಲ್ಪ ಹೇಳ್ರಿ ಅವಾಗ ಅಂತ ಬರ್ತಾರೆ. ನಾ ಅಂತೀನಿ, ಯಾಕೆ ಅಪ್ಪ ನೀವ್ಯಾಕೆ ಹೇಳಬಾರ್ದು ಅಂತ ನಾ ಅಂತೀನಿ. ಅವ ಅಂತಾನ, ಗುರುಗಳ ಅದು ಏನಾತಪ್ಪ ಅಂದ್ರೆ ಸಣ್ಣವಿದ್ದಾಗ ಅವ್ನ ಕಡೆ ದಿನ ಎರಡೆರಡು ಪ್ಯಾಕ್ ಸಿಗರೇಟ್ ಸೇದಿಸಿ ತಂದು ತರಿಸಿ ತರಿಸಿ ಸೇದಿನಲ್ರಿ, ಅವನಿದ್ರೆ ಸೇದಿನಿ, ಮತ್ತು ನಾ ಹೆಂಗೆ ಹೇಳಕ್ಕೆ ಬರ್ತೀರಿ ಅಂತಾರೆ. ಗೊತ್ತಾಯ್ತೇನು? ಮಕ್ಕಳಿದ್ರೆ ಕುಡಿತೀರಿ, ಮಕ್ಕಳಿದ್ರೆ ಹೆಂಡತಿಗೆ ಅಸಹ್ಯ ಮಾಡ್ತೀರಿ, ನಿಮ್ಗೆ ಗೊತ್ತೇ ಇಲ್ಲ ಇದು ನನಗೆ ರಿವರ್ಸ್ ಆಗತ್ತಂತ ತಿಳ್ಕೊಂಡು, ಇದು ನನಗೂ ಒಮ್ಮೆ ರಿವರ್ಸ್ ಆಗುತ್ತೆ ನಿಮ್ಗೆ ಗೊತ್ತಿಲ್ಲ. ಎಷ್ಟು ಕೆಟ್ಟದಲ್ಲ. ಅದಕ್ಕೆ ಹಳಳು ಪಡಬೇಡ್ರಿ. ಅದು ನಿಮ್ಮ ಬಳವಳಿ, ನಿಮ್ಮ ಬಳವಳಿ. ನೀವು ಸಂಸ್ಕಾರ ಕೊಡಲಿಲ್ಲ, ಅಪ್ಪಗೆ ಅಪ್ಪ ಅನ್ನಲಿಲ್ಲ, ಬೈದಾಡಿದ್ರಿ, ಅವ್ನು ಹೋಗಿ ವೃದ್ಧಾಶ್ರಮಕ್ಕೆ ಇಟ್ಟು ಬಂದ್ರಿ. ಸೇಮ್ ರಿಪೀಟ್, ಸೇಮ್ ರಿಪೀಟ್ ಆಗ್ತದ. ಮತ್ತು ಸುಮ್ಕ ಇರ್ರಿ. ನಾನು ನಮ್ಮಪ್ಪನ ಇಟ್ಟೆ, ನಾನು ಇಟ್ಟ, ಬರೋಬ್ಬರಿ ಆಗ್ತದೆ.
ಅಳಬ್ಯಾಡ್ರಿ ಕೂತ್ಕೊಂಡು. ಏನು ಬಿತ್ತೀರಿ ಅದು ಬೆಳ್ಕೊತೀರಿ, ಏನು ಬಿತ್ತುತ್ತೀರಿ ಅದು ಬೆಳ್ಕೊತೀರಿ. ಮಕ್ಕಳದರಿಗೆ ಎಂದೆಂದೂ ಜಗಳಾಡಬ್ಯಾಡ್ರಿ ಗಂಡ ಹೆಂಡತಿ, ಗೊತ್ತಿರಲಿ. ಸೂಕ್ಷ್ಮ ಗಮನಿಸ್ತಾವೆ, ಸೂಕ್ಷ್ಮ ಗಮನಿಸ್ತಾವೆ. ಅವ್ರ ಮೇಲೆ ದುಷ್ಪರಿಣಾಮ ಭಾಳ ಆಗ್ತದೆ. ನಿಮ್ದು ಎಷ್ಟೇ ಸಿಟ್ಟು ಸೆಡವು ಜಗಳ ಇದ್ದರೂ ಕೂಡ ಮಕ್ಕಳಿದ್ರೆ ಎಂದೂ ಜಗಳ ಆಡಬೇಡ್ರಿ. ಮಕ್ಕಳ ಮನಸ್ಸು ಅತ್ಯಂತ ಸೂಕ್ಷ್ಮ, ನಿಮಗೆ ಗೊತ್ತೇ ಆಗಲಿಲ್ಲ, ಗೊತ್ತೇ ಆಗಲಿಲ್ಲ. ಅವು ಶಟ್ಕೊಂಡಿದ್ದು ನೋಡ್ತಾರೆ, ಅಪ್ಪ ಒದರಾಡೋದು ನೋಡ್ತಾರೆ. ನೋಡಿ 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 ಅವರ ಮನಸ್ಸಿನ ಮೇಲೆ ಆಗೋ ಪರಿಣಾಮ ನಿಮಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಏನು ಗೊತ್ತಾಗೋದಿಲ್ಲ ಅಂತ ನೀವು ತಿಳ್ಕೊತೀರಿ, ಎಲ್ಲ ಗೊತ್ತಾಗ್ತದೆ. ಅದಕ್ಕೆ ಇವತ್ತು ನಾ ಹೇಳ್ತೀನಿ, ನಿಮ್ಮ ಮಕ್ಕಳು ಇವತ್ತೂ ನಿಮಗೆ ಗೌರವ ಕೊಡ್ತಾರಪ್ಪ ಅಂದ್ರೆ, ನಿಮ್ಮನ್ನು ಬಂದು ನಮಸ್ಕಾರ ಮಾಡ್ತಾರಪ್ಪ ಅಂದ್ರೆ, ನೀವು ಹೇಳ್ದಂಗೆ ನಿಮ್ಮ ಮಾತಿಗೆ ಕಿಮ್ಮತ್ತು ಕೊಟ್ಟು ಮಾಡ್ತಾರಪ್ಪ ಅಂದ್ರೆ ನಿಮ್ಮಷ್ಟು ಪುಣ್ಯವಾನರು ಯಾರೂ ಇಲ್ಲ ಅಂತ ತಿಳ್ಕೊಳ್ರಿ, ಯಾರೂ ಇಲ್ಲ ಅಂತ ತಿಳ್ಕೊರಿ. ಯಾಕಂದ್ರೆ ನಿಮ್ಮ ಸಂತೋಷ, ನಿಮ್ಮ ಸುಖ, ನಿಮ್ಮ ನೆಮ್ಮದಿ ಎಲ್ಲ ಮಕ್ಕಳೊಳಗೆ ಕಾಣ್ತೀರಿ ನೀವು. ಮತ್ತು ನೀವು ಬದುಕಿದ್ದು ಮಕ್ಕಳಿಗೋಸ್ಕರನೇ. ಈಗ ಪ್ರತಿಯೊಬ್ಬ ತಂದೆ ತಾಯಿ ಮನಸ್ಸಿನಾಗ ಏನೈತಪ್ಪ ಅಂದ್ರೆ, ನನ್ನಂಗೆ ನನ್ನ ಮಕ್ಕಳು ಆಗಬಾರ್ದು. ಇದೇ ನಾ ಸಿಕ್ಕಾಪಟ್ಟೆ ಕಷ್ಟಪಟ್ಟು ದುಡ್ದೀನಿ, ನನ್ನ ಮಗ ಕಷ್ಟ ಇಲ್ಲದೆ ಬರಬೇಕು, ಇದ ಆರಾಮ್ ಬರಬೇಕು, ಇದ. ಆದ್ರೆ ಪರಿಶ್ರಮ ಪಡದೆ ದುಡಿಯೋದನ್ನು ಕಲಿಸಿದ್ದಕ್ಕೆ ನಮ್ಮ ಎಲೆ ಗುಳೆ ಬಿಡಿದಾಗ ಕೋಟ್ಯಾಧೀಶ ಸ್ವಭಾವ. ಮಗ ಕುಡಿದು ತಿಂದು ಹಾಳು ಮಾಡ್ತಿರ್ಲಿ, ಹಾಳು ಮಾಡ್ತಿಲ್ಲ, ಮಾಡ್ತೀನಿ ಬಿಡ್ರಿ. ನಾವು ನಮ್ಮ ಅಪ್ಪ, ನಾ ಒಬ್ಬನ ಮಗ, ಅವನವನ್ನ ಸುಳ್ಳು ಮಗ ಲಂಚ ತಿಂದು ತಿಂದು ಇಟ್ಟಾರ, ಮತ್ತು ಯಾರಿಗೆ ಮಾಡ್ಯಾನಮ್ಮ ಹಿಂಗಂದ್ರೆ ಲಂಚ ತಿಂದು ತಿಂದು ತಂದು ಇಟ್ಟಾನ, ಮತ್ತು ಹಡಬಿ ಹಣ ಹಿಂಗೆ ಹಡಬಿ ಹಣ ತಂದಿಟ್ಟಾನ, ಮತ್ತು ಖರ್ಚು ಮಾಡು, ನಾ ಖರ್ಚು ಮಾಡಿದ್ರೆ ಮತ್ತೆ ಯಾರು ಮಾಡ್ತಾರೆ? ಇಡ್ಬೇಕನ್ರಿ, ಖರ್ಚು ಮಾಡ್ತೀನಿ ರೀ, ಒಬ್ಬನೇ ಇದ್ದೀನಿ. ಪರಿಶ್ರಮ ಇಲ್ಲದ ಹಣ ಪಾಪದ ಹಣ. ಅವರಿಂದ ಏನು ಬಯಸ್ತೀರಿ? ಮಕ್ಕಳಿಂದ ಏನು ಬಯಸ್ತೀರ ಗೊತ್ತದ ಅವ್ರಿಗೆ. ನೋಡಿ ಏನು ಮಾತು ಬಂತು, ಲಂಚದ ಹಣ ತಂದು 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 ಟೆಜರಾಗಿ ಇಡ್ತಿದ್ದ, ನಮ್ಮ ಅಪ್ಪ ತಿಂತಾನ ತಿಂತಾನ, ಅವಾಗ ಪರಿಶ್ರಮ ಮಾಡೋದು ಕಲಿಸ್ಲಿಲ್ಲಲ್ಲ, ದುಡ್ಡಿನ ಬೆಲೆ ಗೊತ್ತು ಮಾಡಿಸ್ಲಿಲ್ಲಲ್ಲ. ಹೌದು, ನೀವು ದುಡಿದ್ರಿ ಕರೆ, ದುಡಿದ್ರಿ ದುಡಿದ್ರಿ ದುಡಿದ್ರಿ, ಗಳಿಸಿರಿ, ಇಟ್ರಪ್ಪ, ಅವ್ರ ಬೆಲೆನೇ ಗೊತ್ತಾಗಲಿಲ್ಲ ಹಣದ್ದು. ಈಗ ನೋಡಿ, 60-70 ವಯಸ್ಸಿನವರು ನೀವು ಹೆಂಗಿದ್ರಿ ನೋಡ್ಕೋರಿ. ನಿಮ್ಗೆ ಹಾಕೊಳಕ್ಕೆ ಒಂದು ಒಳಚಡ್ಡಿರಲಿಲ್ಲ, ಕಾಲಾಗ ಚಲೋ ಚಪ್ಪಲ್ ಇರಲಿಲ್ಲ, ಚಲೋ ನೀರು ಕುಡಿತಿರಲಿಲ್ಲ. ಹೋಟೆಲ್ ಅಂತಂದ್ರೆ ನಿಮಗೆ ಪಂಚತಾರ ಹೋಟೆಲ್ ಇದ್ದಂಗೆ ಒಂದು ಸಣ್ಣ ಸಣ್ಣ ಹೋಟೆಲ್ ತಿಂದು ತಿಂದು ಬರೋರು ನೋಡ್ತಿದ್ರಿ. ಇವತ್ತು ನೀವು ಅಡ್ಡಾಡ್ತೀರಿ, ನಿಮ್ಮ ಮಕ್ಕಳನ್ನ ಅಡ್ಡಾಡಿಸ್ತೀರಿ, ಆದ್ರೆ ನೀವು ಅವಾಗ ತಿಂದಂಥ ದುಡ್ಡಿನ ಸುಮಾರಿ ಅನ್ನೋದು ಬಜಿ ಅದ್ರ ಮುಂದೆ ಇದು ಅನ್ನುವಲ್ಲ, ಗೊತ್ತಾ? ಅದಕ್ಕೆ ಹೆಂಗೆ ಬದುಕನ್ನು ರೂಪಿಸ್ಕೋಬೇಕು ನೀವು ಅದ್ರ ಜೊತೆಗೆ ಮಕ್ಕಳ ಬದುಕನ್ನು ಹೆಂಗೆ ರೂಪಿಸ್ಕೋಬೇಕು ಅದನ್ನು ಡಿಸೈಡ್ ಮಾಡಿರಿ. ನಮ್ಮ ಹಿರಣ್ಣವ್ರು ಕೇಳಿದರು, ಒಂದು ಗರಿಕೆ ರಸ ಅಲ್ಲೊಂದು ಬರ್ದಿ ಬೋರ್ಡು ಹಂಗೆ ನೋಡಿದ್ರೆ ನಿಮಗೆ ನಂಬಿಕೆ ಇದ್ರೆ ನಿಮ್ಮ ಪ್ರತಿಯೊಂದು ಜಡ್ಡಿಗೂ ಒಂದೇ ಒಂದು ಹೇಳ್ತೀನಿ, ಒಂದಿಷ್ಟು ಗರಿಕೆ ಗಣಪತಿಗೆ ಏರಿಸ್ತೀವಲ್ಲ ಅಂಥ ಗರಿಕೆ ಎಂಥದ್ರ ಹುಲ್ಲು ಆಗಬಾರ್ದು. ಗಣಪತಿಗೆ ದುರ್ವಾ ಅಂತೀವಿ, ಅದಕ್ಕೆ ದುರ್ವಾ ಅಂತೀವಿ. ಅಂಥ ದುರ್ವಾ ಒಂದಿಷ್ಟು ಹಿಡಿ, ಎರಡು ಮಾವಿನ ಎಲೆ, ಎರಡು ಮಾವಿನ ಎಲೆ,
Incoming call from Mahantesh Chandra identified by Truecaller.
ಎರಡು ಪೇರ್ಲೆ ಎಲೆ, Aeroplane ಮೋಡ್ದಾಗ ಇಡಬೇಕಮ್ಮ, ಎಲ್ಲರಿಗೂ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಎರಡು ಪೇರ್ಲೆ ಎಲೆ, ಎರಡು ಮಾವಿನ ಎಲೆ, ಒಂದಿಷ್ಟು ದುರ್ವೆ, ಒಂದಿಷ್ಟು ಕರಿಬೇವು, ಒಂದು ಎರಡು ಬೇವಿನ ಎಲೆ, ಮೂರು ಅರಳಿ ಎಲೆ, ಮೂರು ಅರಳಿ ಎಲೆ, ಅಶ್ವತ್ಥದ ಎಲೆ ಐತಲ್ಲ, ಇಷ್ಟು ಕಳ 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 ಕುದಿಸ್ಬೇಕು. ಒಂದು ಲೋಟ ನೀರು ಹಾಕಿ ಪಾವು ಲೋಟ ಇಳಿಸ್ಬೇಕು, ಪಾವು ಲೋಟ ಇಳಿಸ್ಬೇಕು. ಅದರೊಳಗೆ ಏನು ಮಾಡುವಂಗಿಲ್ಲ, 2 ಚಮಚ ಜೇನುತುಪ್ಪ ಹಾಕ್ಕೊಂಡು ಕುಡಿಬೇಕು. ಒಂದ ಎರಡ ಎಷ್ಟು ರೋಗ ರೀ, ಡಯಾಬಿಟಿಸು, ಮೊಣಕಾಲು ನೋವು, ಬೆನ್ನು ನೋವು, ನಿದ್ರೆ ಬಾರದೇ ಇರುವಿಕೆ, ಸಂಡಾಸ್ ಸಾಪಾಗದೇ ಇರುವಿಕೆ, ಪ್ರೋಸ್ಟೇಟ್ ಗ್ಲ್ಯಾಂಡ್ಸ್ ಸ್ವೆಲ್ಲಿಂಗು. ಅಬ್ಬಾ, ಇದ್ರ ಜೊತೆಗೆ ಇನ್ನೊಂದು ಮರೆತು ನಾನು, ಕಾರ್ನ್ ಸಿಲ್ಕ್ ಅಂತಾರೆ, ಗೋವಿನ ಜೋಳ, ಗೋವಿನ ಜೋಳದ್ದು ಎಲೆ, ಇದು ಕೂದಲು ಅಂತಿರೋ ಎಳೆ ಅಂತಿರೋ, ಅದ್ಭುತ ರೀ. ಎಷ್ಟು ಜಡ್ಡು ಬರೀ ಗೋವಿನ ಜೋಳದ ಕೂದಲಿಗೆ ಹೋಕ್ಕವು. ಇದ್ರ ಜೊತೆ ಸಾಧ್ಯ ಇದ್ದರೆ ಕಿಡ್ನಿ ಎಲೆ ಅಂತೀವಿ ನಾವು, ಕಿಡ್ನಿ ಎಲೆ. ಕಿಡ್ನಿ ಆದಾಗ ಆ 2 ಎಲೆ ತಿಂದರೆ ಕಿಡ್ನಿ ಹೊಳಕ್ಕವು, ಹೌದಾ? ಇವನ್ನೆಲ್ಲ ಕೂಡಿಸ್ಕೊಡ್ತಿದ್ದೆ. ಗುಳಿಗೆ ತೊಗೋಬೇಕು ಯಾವುದು ಪರ್ಟಿಕ್ಯುಲರ್ಲಿ, ಒಂದು ಯಾವುದೋ ಕಾಮನಿಗೆ ಗುಳಿಗೆ, ಅದ್ರ ಜೊತೆಗೆ ಇದನ್ನು ಕೊಡೋದು. ಡಯಾಬಿಟಿಸಿಗೆ ಅದ್ರ ಜೊತೆ ಇದನ್ನು ತಗೋರಿ. ಇಷ್ಟು ಅದ್ಭುತ ಅದ ರೀ. ಬೇಕಾದ್ರೆ ಆದರೆ ನಿಮ್ಮ ನಂಬಿಕೆ ಬರೋದಿಲ್ಲ. ವಿಚಿತ್ರ ಅಂದ್ರೆ ನಿಮಗೆ ಹಣ್ಣಿನ ರಸ ಕುಡಿಬೇಕಾದ್ರೆ ಹಣ್ಣು ತಿಂದ್ರೆ ಅದಕ್ಕಿಂತ ಹೆಚ್ಚು ಇದಿರ್ತದೆ ಕರೆ, ಹಣ್ಣಿನ ರಸ ಕುಡಿದಾಗ ನಿಮಗೆ ಆನಂದ ಆಗ್ತದೆ.
ಕಚ್ಚ ಅದನ್ನ ಹೆಂಗೆ ತಿನ್ನಬೇಕು? ಮಾವಿನ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಬ್ಯಾಡ್ರಿ, ಸೇಬು ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಬ್ಯಾಡ್ರಿ, ಸಂತ್ರಿ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಬ್ಯಾಡ್ರಿ. ಹಲ್ಲಿಗೆ ಕೆಲಸ ಕೊಡ್ರಿ, ನಾಲಿಗೆ ಕೆಲಸ ಕೊಡ್ರಿ, ಅದ್ರ ಕೂಡ ಉಗುಳು ಕೊಡಬೇಕು. ಉಗುಳು ಉಗುಳು ಕೂಡಿದಾಗ ಪಚನ ಆಕತ್ತ. ದೇವರು ನಮ್ಮೊಳಗೆ ಅಮೃತ ತುಲ್ಯ ವಸ್ತುಗಳನ್ನು ಮೂರು ವಸ್ತುವನ್ನು ಕೊಟ್ಟಾನ್ರಿ. ಮೂರು ವಸ್ತು ಯಾವ? ಒಂದು ಉಗುಳು. ಉಗುಳು ಪರಮ ಅದ್ಭುತ ಮಂತ್, ಇದು ಅಮೃತ ಸಮಾನ ಉಗುಳುದು. ನಿಮಗೆ ಉಗುಳು ಬರಲಿಕ್ಕಪ್ಪ ಅಂದ್ರೆ ಎಷ್ಟು ಮಜಾ ಆಯ್ತು. ಇದ್ರ ಬಗ್ಗೆ ಹೇಳ್ಕೊಂತ ಉಗುಳಿನ ಬಗೆಗೆ 2 ತಾಸು ಹೇಳ್ತೀನಿ ನಾನು. ಉಗುಳಿನ ಬಗೆಗೆ. ಉಗುಳು, ಉಚ್ಚೆ, ನಿಮ್ಮ ಉಚ್ಚೆ ಯಾವುದು ಗುಣಪಡಿಸಲಾರದ ರೋಗ ಐತಲ್ಲ, ಬೆಳಗಿರಿ ಎದ್ದು ಉಚ್ಚಿ ತಗೋರಿ ನಿಮ್ಮದು ಮೂತ್ರ, ಸ್ವಮೂತ್ರಪಾನ ಅಂತಾರೆ ಇದಕ್ಕೆ, ಹೌದಾ? ಎದ್ದು ಕೂಡಲೇ ಪ್ರಥಮ ಮೂತ್ರ. ಆದರೆ ಹೆಚ್ಚು ಮೆಡಿಕೇಷನ್ ಇದ್ದಾಗ ಅದು ಸ್ವಲ್ಪ ಇದು ಪ್ರೊಸೀಜರ್ ಅದ, ಅದನ್ನು ನೀವು ಗೈಡೆನ್ಸ್ ತೊಗೊಂಡು ತೊಗೋಬೋದು. ಬಟ್ ಯಾವ ಸಾಮಾನ್ಯವಾಗಿದ್ದಾಗ ಮೊದಲ ಮೂತ್ರ ತೊಗೊಂಡು 7 ಸಾರಿ ಮಲ್ಲರ್ಬಿಯವರು ಸೋಸ್ಬೇಕು. ಅದು ಎಷ್ಟಪ್ಪ? 30 mlಕ್ಕಿಂತ ಹೆಚ್ಚು ತೊಗೋಬಾರ್ದು. ಮತ್ತು ನೀವೆಲ್ಲ ಚಲೋ ಆಯ್ತು ಅಂದ್ಕೊಂಡು ಘಟಘಟ ಒಟ್ಟು ಕುಡಿಯೋದು ಬ್ಯಾಡ್ರಿ. 30 ml ದಿನಾಲ 30 ml, ಹೌದಾ? ಇದು ಆದ್ರೆ ಏ ಗುರುಗಳು ಎಷ್ಟು ಕೆಟ್ಟ ಅಸಹ್ಯ ಇದಾರಪ್ಪ, ಅವನವನು ಉಚ್ಚಿ ಕುಡಿ ಅಂತ ಹೇಳ್ತಾರೆ ನಮ್ಮದು ಅಂತೀರಿ ನೀವು. ಆದ್ರೆ ಈಗ ಹಂಗಂದ್ರಲ್ಲ, ನಿಮಗೆ ಒಂದು ಗುಣಕಳಿಸ ಗುಣ ಆಗದ ಜಡ್ಡು ಬಂದಂತ ತಿಳ್ಕೊರಿ, ಕತ್ತಿ ಉಚ್ಚಿ ಕುಡಿದ್ರೆ ಕುಡಿತೀರಿ ನೀವು. ನಿಮ್ಮ ಉಚ್ಚಿ ಕುಡಿಲಾರ್ದ ಜನ ಕತ್ತಿ ಉಚ್ಚಿ ಕುಡಿದ್ರೆ ಕೊಡ್ರಿ ಕುಡಿತೀನಿ, ಕಮ್ಮಿ ಯಾರು ಸಾಕಂತೀರಿ ನೀವು. ನಿಮ್ಮ ಮೂತ್ರ ಕುಡಿಲಿಕ್ಕೆ ನಿಮ್ಮ ಮನಸ್ಸು ಇರ್ಲಿಕ್ಕಪ್ಪ ಅಂತಂದ್ರೆ ಗೋಮೂತ್ರ ಕುಡೀರಿ. ನೆಕ್ಸ್ಟ್ ನಿಮಗಿಂತಲೂ ಶ್ರೇಷ್ಠವಾದದ್ದು, ಸಮುದ್ರಕ್ಕಿಂತಲೂ ಶ್ರೇಷ್ಠವಾದದ್ದು ಗೋಮೂತ್ರ. ಭಾಳ ಅದಕ್ಕರೆ ಏನು ಮಾಡೋದು, ನಾವೆಲ್ಲ ಮರ್ತೀವಿ, ನಮ್ಮ ಆಚರಣೆನ ಮರ್ತೀವಿ. ಅದಕ್ಕೆ ಗೋಧೂಳಿ ಮುಹೂರ್ತ ಅಂತಾರೆ, ಗೊತ್ತದನ? ಗೋಧೂಳಿ ಮುಹೂರ್ತ ಅಂತಾರ. ಹಂಗೆ ಹೊರಗಿನ ಡಸ್ಟ್ ಬಂತಪ್ಪ ಅಂದ್ರೆ ಅಸ್ತಮಾ ಆಗತ್ತ. ಆದ್ರೆ ಗೋವಿನ ಕಾಲುಗಳಿಂದ ಪುಟ್ಟ ಅವು ಎರ್ಕೊಂಡು ಓಡ್ಕೊಂತ ಬರೋ ಮುಂದೆ ಎದ್ದಂಥ ಧೂಳ ಅದ್ಭುತ ಅಂತಾರ. ಹೆಂಗೆ ತ್ರಿವೇಣಿ ಸಂಗಮದೊಳಗೆ ಕೋಟಿಗಟ್ಟಲೆ ಮಂದಿ ಸ್ನಾನ ಮಾಡಿದ್ರು ಕೂಡ ಇನ್ನೂ ಪವಿತ್ರ ಇತ್ತು, ಹಂಗೆ ಅಲ್ಲಿ ಡಸ್ಟ್ ಎದ್ರು ಕೂಡ ಅದು ಪವಿತ್ರ ಆಗ್ತದೆ. ಗೋಮೂತ್ರ, ಗೋಮೂತ್ರ, ಮನುಷ್ಯ ಮೂತ್ರ, ಉಚ್ಚೆ, ಉಗುಳು, ಇನ್ನೊಂದು ವೀರ್ಯ, ನಿಮ್ಮೊಳಗಿರ್ತಕ್ಕಂಥ ವೀರ್ಯ, ಹೌದಾ? ಅದ್ಭುತ, ಪರಮಾದ್ಭುತ ವಸ್ತುಗಳು. ಇದನ್ನು ಹಾಳು ಮಾಡಿಕೊಂಡ್ರೆ ನೀವು ಹಾಳಾದ್ರಿ.
ಇದು ಬಿಟ್ಟರೆ ಅತ್ಯಂತ ಶ್ರೇಷ್ಠವಾದವು ಗರಿಕೆ, ಹಳೇ ಜೇನುತುಪ್ಪ. ಜೇನುತುಪ್ಪ ತೊಗೊಂಡು ಇಟ್ಬಿಡ್ರಿ 10 ವರ್ಷ ತೆಗಿಬೇಡ್ರಿ ಅದನ್ನು, ನಿಮ್ಮ ಮಕ್ಕಳಿಗೆ ಕೊಡ್ರಿ ಅದನ್ನು ವರ. ಗಾಯ ಆತಪ್ಪ ಹಚ್ಕೋರಿ ಆಗಿಂದಾಗ ಫಾಸ್ಟಾಗಿ. ಹಳೆ ಹುಂಚೆಹಣ್ಣು ಎಲ್ಲ ನೀವು ಮಾಡಿರಿ, ಗೊತ್ತೈತೆ ನಿಮ್ಗೆ. ಎಷ್ಟು ಹುಂಚೆಹಣ್ಣು ಹಳೇದಾಗತ್ತೆ ಅಷ್ಟು ಚಲೋ. ಹುಂಚೆಹಣ್ಣು ಇಟ್ಬಿಡಿ ತೆಗೆದು, ಬೆಲ್ಲ ಇಟ್ಬಿಡ್ರಿ. ಹಳೇ ಬೆಲ್ಲ, ಹಳೆ ಹುಂಚೆಹಣ್ಣು, ಹಳೇ ವೈನ್. ಹಳೆ ವೈನ್ ಎಷ್ಟು ಹಳೇ ವೈನ್ ಆಗುತ್ತೋ ಅಷ್ಟು ಶ್ರೇಷ್ಠ ಅದು ವೈನ್, ಗೊತ್ತಾ? ಇವ್ರು ಕಾಯ್ದಿಡ್ರಿ ಇವನ್ನ. ಹಳೆ ತುಪ್ಪ ಅದು ಗೋ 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 ಇದು ಆಕಳ ತುಪ್ಪ, ಗೋಘೃತ, ಹಳೇ ಆಕಳ ತುಪ್ಪ ಅದು. ಅದ್ರಾಗ ಮತ್ತು ಕರಿ ಆಕಳ ತುಪ್ಪ. ಈಗ ಆಕಳನ್ನ ಸಿಗೋಲ್ದು ರೀ. ಈಗ ಒಂದು ಔಷಧಕ್ಕೆ ಬೇಕಾಗಿತ್ತಂದ್ರೆ ಕರಿ ಆಕಳ ತುಪ್ಪ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗತೈತಿ, ಸಿಗವಲ್ದು. ಕರಿ ಆಕಳ ತುಪ್ಪ ಇನ್ನಷ್ಟು ಶ್ರೇಷ್ಠ. ಕರಿ ಆಕಳ ತುಪ್ಪ, ತುಪ್ಪ ಹಳೇದಾದಷ್ಟು ಚಲೋ, ಬೆಲ್ಲ ಹಳೇದಾದಷ್ಟು ಚಲೋ. ಹಾಂ, ಇವನ್ನೆಲ್ಲ ಕಾಯ್ದಿಡ್ರಿ ನಿಮ್ಮ ಮಕ್ಕಳಿಗಾಗಿ. ಬಟ್ ಅದನ್ನು ಹೇಳಿ ಸಾಯಿರಿ. ಅದನ್ನು ನೀವು ನಿಧಿ ಇಟ್ಟು, ರೊಕ್ಕ ಇಟ್ಟು, ಬಂಗಾರ ಇಟ್ಟು ಸಾಯ್ಬ್ಯಾಡ್ರಿ. ಬೆಲ್ಲ ಇಟ್ಟು ಸಾಯ್ರಿ, ಜೇನುತುಪ್ಪ ಇಟ್ಟು ಸಾಯ್ರಿ. ಗೊತ್ತಾಯ್ತಲ್ಲ? ಅಯ್ಯೋ ನಮ್ಮವ್ ಇದೇ ಇಟ್ಟು ಅದು ಒಗಿತಾರವು ನಿಮ್ಮ ಹುಡುಗರು. ನೀವು ಹೇಳಿ ಹೇಳಿ ಸಾಯ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮ ಮಕ್ಕಳು ಒಗಿತಾರ ಅದು ಹೊರಗೆ ಇಟ್ಟು. ಅದಕ್ಕೆ ನಮ್ಮೊಳಗೆ ನಮ್ಮನ್ನು ಸುಧಾರಿಸ್ಕೊಳ್ತಕ್ಕಂಥ ಎಲ್ಲ ಅಂಶಗಳು ಅದಾವು. ಅದಕ್ಕೆ ಮುಖ್ಯ ಕಾರಣ ಜಡ್ಡಿರೋದು ಇಲ್ಲಿ, ಜಡ್ಡಿರೋದು ಇಲ್ಲಿ. ನೀವು ಮನಸ್ಸಿಗೆ ಔಷಧ ಕೊಡೋದಿಲ್ಲ, ಶರೀರಕ್ಕೆ ಔಷಧ ಕೊಡ್ತೀರಿ. ಇದರಿಂದಾಗಿ ಇದು ಬಂದದ್ದು ಜಡ್ಡು. ಶರೀರಕ್ಕೆ ಔಷಧಿ ಕೊಟ್ಟರೆ ಮನಸ್ಸಿಗೆ ಎಲ್ಲಿ ಮಟ್ಟ ಔಷಧಿ ಕೊಡೋಕ್ಕಾಗೋದಿಲ್ಲ, ಅಲ್ಲಿ ಮಟ್ಟ ಶರೀರ ನಳ್ಳುವುದೇ. ಈ ಸತ್ಯವನ್ನು ತಿಳ್ಕೊಂಬಿಡ್ರಿ, ಗೊತ್ತಾಯ್ತಲ್ಲ? ಉದಾಹರಣೆ ಹೇಳಬೇಕಪ್ಪ ಅಂದ್ರೆ ನಿಮಗೆ ಸಿವಿಯರ್ ತಲೆನೋವು ಬರ್ತದಂತ ತಿಳ್ಕೊರಿ, ಹೌದಾ? ನಿಮಗೆ ಸಿವಿಯರ್ ತಲೆನೋವು ಯಾಕೆ ಬರುತ್ತಪ್ಪ ಅಂತಂದ್ರೆ, ಒಂದು ಕುಟುಂಬ ಇದು ಬಂದಿತ್ತು, ನಮ್ಮ ಊರಾಗ ಬಂದಿತ್ತು ಒಂದು ಕುಟುಂಬ, ಹೆಸರು ಹೇಳಾರೆ, ಹೌದಾ? ಒಂದು ಕುಟುಂಬ ಸಿವಿಯರ್ ತಲೆನೋವು ಹೆಣ್ಮಗಳಿಗೆ, ಸಿವಿಯರ್ ತಲೆನೋವು ಒಟ್ಟ ಕಮ್ಮಿ ಆಗಿಲ್ಲ. ಎಷ್ಟು ವರ್ಷ? 16 ವರ್ಷ. 16 ವರ್ಷದಿಂದ ಕೊಟ್ಟೆ ಔಷಧ ಕೊಟ್ಟೆ, ಕಮ್ಮಿನ ಆಗಲಿಲ್ಲ. ನಾನು ಸೋತೆ ಅಂದ್ಕೊಳ್ಳೋ ಟೈಮ್ದಾಗ ಸಹಜ ಕೇಳಿದೆ, ತಂಗಿ ಯಾವುದು ಏನು ಕೇಳಿದೆ, ಹಿಂಗೆ ಮದುವೆ ಆಗೈತೆ ಅಂತ ಕೇಳಿದೆ. ಹ್ಞೂ ಅಂದರು. ಮದುವೆ ಆಗಿ 2 ವರ್ಷ ಆರಾಮಿದ್ದರು ಗುರುಗಳ. ಆದ್ರೆ ಆ ನಂತರ ಸ್ವಲ್ಪ ಏನೋ ಜಗಳ ಬಂತು, ನನ್ನ ಗಂಡ ನಾನು ಕೂಡ ಮಾತಾಡೋದು ಬಿಟ್ಬಿಟ್ಟಣ. ಎಷ್ಟು ವರ್ಷದ? 16 ವರ್ಷ.
16 ವರ್ಷದ ತಲೆನೋವು ಯಾಕೆ ಅಂತಂದ್ರೆ ನನಗೆ ಕೋಳಿ ಹೊಳಿತು. ಗಂಡ ಒಬ್ಬ ಹೆಂಡತಿ, ಒಬ್ಬ ಹೆಣ್ಣಿಗೆ ಗಂಡ ನೀರಷ್ಟು, ಅತ್ತಿ ಮಾವ ನೀರಷ್ಟು ಒಂದು ಕುಟುಂಬದೊಳಗೆ ಯಾರು? ಗಂಡ. ಈ ಗಂಡ ಮಾತಾಡೋದಿಲ್ಲಪ್ಪ ಅಂತಂದ್ರೆ ಸುಖ ಇರ್ತದೆ ನಿಮಗೆ? ತಲೆನೋವು ಬರೋದೇ. ಈ ನಾ ಪ್ರಶ್ನೆ ಏನಪ್ಪ ಅಂತಂದ್ರೆ, ತಲೆನೋವಿಗೆ ಕಾರಣ ಯಾರಾದ್ರೂ ಈಗ? ಗಂಡ ತಲೆನೋವಿಗೆ ಕಾರಣ ಏನ? ಗುಳಿಗೆ ನುಂಗಕ್ಕೆ ಯಾರು? ಹೆಂಡತಿ. ತಲೆನೋವಿಗೆ ಕಾರಣ ಅದಾವ ಗಂಡ, ಗುಳಿಗೆ ನುಂಗಾಕೆ ಹೆಂಡತಿ, ಕಮ್ಮಿ ಆಗಿತ್ತಾರೆ ಹೆಂಗಾರೆ? ಪ್ರಶ್ನೆ ಹಾಕ್ಕೊಳ್ಳಿ ಇದನ್ನು, ಇದನ್ನೇ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳಿಗೆ ಯಾವುದೋ ಕಾರಣದ ನೀವೆಲ್ಲ ಹುಡುಕಾಗತ್ತೀರಿ. ಗೊತ್ತಾಯ್ತಾ? ಓಕೆ, ಸಾಕು, ಕಣ್ಮುಚ್ಚ್ರಿ. ಇದುವರೆಗೆ ಹೇಳಿದ್ನಲ್ಲ, ಎಷ್ಟು ಬಡ್ಕೊಂಡು ಬಡ್ಕೊಂಡು ಹೇಳಿದೆ, ಭಯಂಕರ ವಿಷಯ ಹೇಳಿದೆ, ಎಷ್ಟು ಹಿಡ್ಕೊಂತೀರಿ ಗೊತ್ತಿಲ್ಲ. ಆದರೆ ಕೊನೆಗೆ ಎರಡು ವಿಷಯ ಹೇಳಿದೆ. ಏನು? ನಿಮ್ಮ ತಲೆನೋವಿಗೆ, ನಿಮ್ಮ ಸಮಸ್ಯೆಗೆ ಬೇರೆ ಯಾರೋ ಕಾರಣರು, ಸಮಸ್ಯೆಗೆ ಪರಿಹಾರ ಹುಡುಕೋರು ನೀವು. ನಿಮ್ಮ ತಲೆನೋವಿಗೆ ಯಾರೋ ಕಾರಣದಾರ, ಗುಳಿಗೆ ನುಂಗೋರು ನೀವು. ಕಡಿಮೆ ಹೆಂಗಾಗುತ್ತೆ? ಈ ಹಿನ್ನೆಲೆಯೊಳಗೆ ನಿಮ್ಮ ಸಮಸ್ಯೆಗಳಿಗೆ ಕಾರಣ ಯಾರು ಅದು ಸರಿಪಡಿಸ್ಕೋರಿ ಅಂದ್ರೆ ಇದು ನಿವಾರಣೆ ಆಗುತ್ತಾನೆ. ಓಕೆ, ಕ್ಲೋಸ್ ಐಸ್, ಕಣ್ಮುಚ್ಚಿ, ಕಣ್ಣು ಮುಚ್ಕೊಂಡು ಕೂಡ್ರಿ. ನಿಮ್ಮ ನೋವಿಗೆ, ನಿಮ್ಮ ಸಮಸ್ಯೆಗೆ ಯಾರೋ ಕಾರಣರದಾರ. ನಿಮ್ಮ ನೋವಿಗೆ, ನಿಮ್ಮ ಸಮಸ್ಯೆಗೆ ಯಾರೋ ಕಾರಣರದಾರ, ಆದ್ರೆ ಪರಿಹಾರ ಹುಡುಕೋರು ನೀವಾಗಿದ್ದೀರಿ. 5 ನಿಮಿಷ, only 5 minutes meditate on this thought, on this problem.